ಸವಾಲಿನ ಉತ್ತರ, ನೀ ನನ್ನ ಜೊತೆ ಚಲೋ ಇದ್ದಿ ನನ್ನ ಹಾರ್ಟ್ ನಿಂಗ ಬಾಳ ಹಡಿಸಿದಂದ್ರ ಹಟ್ರ ನಿಂಗ. ಶಿವನಗೌಡ ಪಾಟೀಲ ಸಾಕಿನ ನುಗ್ಗಿಕೆರಿ ನೂರ ಒಂದು ಕೊಟ್ಟಾರ ಬಾರಿ ಅದೇ ಡೈಲಾಗಿಗೆನ ನಮ್ಮ ವಾಲ್ಮೀಕಿ ಗೆಳೆಯರ ಬಳಗ ಸಾಕಿನ ದುಮ್ವಾಡ ಅವರು ನೂರ ಒಂದು ಕೊಟ್ಟಿದ್ದಾರೆ, ಆಭಾರಿಯಾಗಿ. ನನ್ನ ಬುಕ್ಕ ಕವಳದಾಗ ಹವಳ ನೋಡ, ಹೊಸ ಹಾಡ ನಿನ್ನ ಹಿರದಾವಳ ಹಾಡ. ನಾನತ್ತಿಲ್ಲ, ಬರೆದು ಕೊಟ್ಟಿದ್ದ ಬೇಕಾದ್ರೆ ಕಮಿಟಿಯಾರ ಕೈ ಕೊಡ್ತೀನಿ. Bendre bus nine four seven two ಅಭಿಮಾನಿ ಬಳಗ ನೂರ ಒಂದು ಕೊಟ್ಟಾರ ಬಾರಿ ಅದೇ. ಏನಂತ ನೀವ ಪರ್ಮಿಸಿ ನಿನಗೊಂದ್ ಮಾತು ಗಂಡ ಮಾತು ಹೇಳ್ತಾನೆ, ತಗೊಳ್ಳಿ ಹೇಳ್ತಾನೆ. ಏಯ್ ಹೊಳ್ಳ ಅಂತ ಹೇಳತ್ತಾನೆ, ಬೇರೆ ಏನಲ್ಲ. ಯಾರಿಗ್ಯಾರ ಎಲ್ಲಾರ ಧಾರವಾಡ ಆನಂದಗದು ಮಾತಾಡಂಗ ನನಗ್ ಡೈರೆಕ್ಟ್ ಮಾತಾಗಿಂತ ಅಂದ್ರ ಭಜನೆ ನನಗ್ ಸೆಕೆಂಡ್ರಿ ಇಲ್ಲ. ಹೇಳ ಕೇಳಿಲ್ಲ, ವೈಯಕ್ತಿಕವಾಗಿ ಮಾತಾಡಿದ್ರ ಡೈರೆಕ್ಟ್ ಮಾತಾಡ ಅಂದ್ರ ಭಜನಿ ಬಂದ್ ಮಾಡ್ತಾನೆ, ಜಾಡ್ ಸರಿಗೆ ಹೋಯ್ತು. ಹಾಡ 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 ಅಷ್ಟ ಅಂದಿ ಪಕ್ಕ ಅಂದಿ ಕೇಳಿಸ್ಕೊಂಡನೆ, ಪಕ್ಕ ಅನ್ನಸ್ಕೊಂಡ್ ಅಂದಿ ಕೇಳಿಸ್ಕೊಂಡನೆ. ಅದಕ್ಕ ಹಾಡ್ ಹಾಡ್ ಬೇಕಾದ ನಮಗೇನಿಲ್ಲ, ವೈಯಕ್ತಿಕ ಮಾತಾಡಿದ್ರೆ ಬಿಡಂಗಿಲ್ಲ. ಯಾಕಂದ್ರ ನೀನ ಅರುದ್ ಅಪ್ಪಿ ನನಗ್ ಗೊತ್ತಾಗೈತಿ, ಟೆನ್ಷನ್ ಏನ್ ಮಾತಾಡ್ತಿ ಏನ್ ಮಾತಾಡುವ ಇಲ್ಲಿ ಆದ್ ನಿನಗ್ ಗೊತ್ತಾವಲ್ಲ ಅಷ್ಟ. ಏನ್ ಹಾಡ್ತಾನಿವ? ಹಸದ ಗಂಡ ಗಂಜಿ ಕೇಳಿದ ರಂಡಿ ಬಂದೇನ ಲಸ್ಸಿ ಕೇಳಿತಂತ. ಹಂಗ ನಾ ಏನ್ ಹಾಡಿದ್ದೆ? ಚಂದ್ರ ಆಗಿ ಹಾಡಿದೆ. ಹೊಳ್ಳ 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 ಮಹದ ಮಗನ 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 ಕರೆ ಮಗ ಅಂತ ಬಿಳೆ ಮಗ ಅಂತ ಈದ್ಲೆ ಮೈಸೂರಿಗೆ ಬುದ್ಧಿ ಹೇಳಿತಂತ. ಚಂದ ನೀನ್ ಮಾರಿ ಮ್ಯಾಲ ಕಳ ಐತ ನೋಡ್ಕೊಂಡ್ ಮೊದಲು. ನಿನಗೂ ವಾರ್ನಿಂಗ, ವೈಯಕ್ತಿಕವಾಗಿ ಮಾತಾಡಂಗಿಲ್ಲ. ಲಗ್ನ ಮಾಡೇವಿ ಮನ್ಯಾನ್ ಪಡಿ ನೋಡ, ಹೊರಗಿನ ನೋಡ್ಬೇಡ ಅನ್ನಕ್ ನಾ ಏನ್ ನಿನ್ ಮನ್ಯಾನ ನೋಡಿಲ್ಲ.
ಹೌದಲ್ಲ? ಅದಕ್ಕ ವೈಯಕ್ತಿಕ ಬಿಡ, ವೈಯಕ್ತಿಕ ಮಾತಾಡಿದಿ ಮತ್ತೆ ವ್ಯವಸ್ಥೆನ ಬೇರೆ. ವೈಯಕ್ತಿಕ ಬಿಡ್ಬೇಕ, ಸುಮ್ಮನ ಹಾಡ್ಬೇಕ. ನಾವ್ ಹೆಂಗ ಹಾಡಾತೇವ್ ನೋಡು, ವೈಯಕ್ತಿಕ ಏನ್ರ ಮಾತಾಡ್ಯಾವ ನಿಮ್ಗ? ವೈಯಕ್ತಿಕ ಮಾತಾಡ್ರ ಮತ್ತ ವ್ಯವಸ್ಥಾನ ಬೇರೆ. ಮತ್ತ ಗುರುವಿನ ಹೆಂಡತಿ ತಾಯಿ ಸಮಾನ ಕರೆ, ಮತ್ತ ಅಣ್ಣನ ಹೆಂಡತಿನಿ ತಾಯಿ ಸಮಾನ, ಹೌದಲ್ಲ? ಹೌದಲ್ಲ? ಹಂಗ ನಿನ್ನ ಹೆಂಡತಿನ ಚಂದ್ರ ಮಾಡ್ಬೇಕಾದ್ರ ನೀ ಯಾರಿಗ ಮೋಸ ಮಾಡಿದ್ದಿ, ಅದಕ್ಕ ಚಂದ್ರ ನಿನ್ನ ಹೆಂಡತಿ ಮಾಡಿದ. ನೀ ಖಾಸ್ ನಿಮ್ಮ ಅಣ್ಣನ ಹೆಂಡತಿನ ಮಾಡಿದೆ ಅವ್ ನಿಮ್ಗನ. ಅದಕ್ಕ ಆ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಹಂಗ ಚಂದ್ರ ನಿನ್ನ ಹೆಂಡತಿ ಮಾಡಿದ. ಹೆಂಗ ಹಾಡ್ ತೋರಿಸ್ತಾನೆ ಕೇಳ, ಹಿಂಗ ಹಾಡ. ಅದನ್ನ ಬಿಟ್ಟ ಮಗನ ಮಗನ ಸಾಹಿತ್ಯ ಮಾಡ್ದಾರ ಗಂಡ ಸಾಹಿತ್ಯ ಮಾಡ, ಶಂಡ ಸಾಹಿತ್ಯ ಮಾಡ್ಬೇಡ ಹಂಗ.